ನಮಸ್ಕಾರ ರೈತ ಬಾಂಧವರಿಗೆ, ಕೃಷಿ ಸಂಜೀವಿನಿ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಹಾರ್ದಿಕ ಸ್ವಾಗತ. ರೈತ ಬಾಂಧವರೇ, ಈಗ ಸದ್ಯಕ್ಕಂತೂ ಆಲ್ಮೋಸ್ಟ್ ಪ್ಲಾಟ್ನಾಗ 70-80% ಕಡ್ಡಿ ಪೂರ್ಣ ಮೆಚುರಿಟಿ ಆಗ್ಯಾವ. ಒಳಗೆ ಒಂದೊಂದು ಪ್ಲಾಟ್ ಪೂರ್ಣ ಅಂದ್ರೆ ಪೂರ್ಣ ಕಡ್ಡಿ ಮೆಚುರಿಟಿ ಆಗ್ಯಾವ. ಬಟ್ ಯಾರು ತೋಟದಾಗ ಏಪ್ರಿಲ್ ಚಾಟ್ನ್ಯಾಗ ಅಂದ್ರೆ ಸಾರಿ ಅಕ್ಟೋಬರ್ ಮಾಲ್ ತೆಗಿದಂದ್ರೆ ಯಾರು ಲೇಟ್ ಮಾಡಿ ತೆಗ್ದಾರಲ್ಲ ಅಂಥ ಪ್ಲಾಟ್ನಾಗ ಅಂದ್ರೆ ಸ್ವಲ್ಪ ಕಡ್ಡಿ ಚಟ್ನಿ ಲೇಟ್ ಮಾಡ್ಕೊಂಡಿದ್ರು. ಏಪ್ರಿಲ್ ಕಟ್ಟಿಂಗಿಂದ ಏನೈತಲ್ಲ ಸ್ವಲ್ಪ ಲೇಟ್ ಹೊಡೆದಂಥ ತೋಟಗಳದಾವ. ಮತ್ತು ನೀರು ಕಡಿಮೆ ಇದ್ದಂಥ ತೋಟದಾಗ ಸ್ವಲ್ಪ ಪ್ಲಾಟ್ ಲೇಟ್ ಮಾಡಿ ಅಂದ್ರೆ ಲೇಟ್ ಕಟಿಂಗ್ ತೊಗೊಂಡಂಥ ಪ್ಲಾಟ್ನಾಗ ಕಡ್ಡಿ ಮೆಚುರಿಟಿ ಇನ್ನೂ ಸರಿಯಾಗಿಲ್ಲ. ಯಾರು ತೋಟದಾಗ ಕಡ್ಡಿ ಮೆಚುರಿಟಿ ಸರಿಯಾಗಿಲ್ಲ ಆಗಿಲ್ಲಲ್ಲ ಅಂತ ತೋಟದವರಿಗೆ ಈ ವಿಡಿಯೋ ಮಾಡ್ಲಾಕತ್ತೀನಿ. ನಿಮ್ಗೆ ಕಡ್ಡಿ ಮೆಚುರಿಟಿ ಟೈಮಿಗೆ ಆಗ್ಬೇಕಂದ್ರೆ ಈ ವಾತಾವರಣ ಅಂತೂ ಪೂರ್ಣ ಹೊಲಸೈತಿ. ಕಡ್ಡಿ ಸರಿಯಾಗಿ ಮೆಚುರಿಟಿ ಆಗ್ಲಿಕ್ಕಂದ್ರೆ ಗರ್ಭಧಾರಣೆ ಸರಿ ಆಗಲ್ಲ. ಗರ್ಭಧಾರಣೆ ಸರಿ ಆಗ್ಲಿಕ್ಕಂದ್ರೆ ಅಕ್ಟೋಬರ್ನಾಗ ನಮ್ಗೆ ತೊಂದರೆ ಬರೋ ಚಾನ್ಸಸ್ ಜಾಸ್ತಿ ಐತಿ. ಇಂಥ ಟೈಮ್ನಾಗ ಈಗ ಒಳಗೆ ನೋಡ್ಬೋದು ನೀವು, ಅಂದ್ರೆ ಕಡ್ಡಿ ಈಗ ಇವೆಲ್ಲ ನೀವು ಲೇಟ್ ಚಟ್ನಿ ಅದಾವ, ಇವೆಲ್ಲ ನೋಡ್ಬೋದು ನೀವು. ಕಡ್ಡಿ ಈಗ ಒಂದೊಂದು ಸಬ್ಕಿನ ಮೆಚುರಿಟಿ ಆಗ್ಯಾವ, ಎರಡನೇದು ಈಗ ಎಲ್ಲರ ಬಿಳಿ ಹೊಡ್ಲಾಕತ್ತಾವ, ಮುಂದೆ ಫುಲ್ ಹಸಿರು ಅದಾವ ಇವು. ಅಂದ್ರೆ ಇನ್ನ ಕಡ್ಡಿ ಪೂರ್ಣ ಮೆಚುರಿಟಿ ಆಗಿಲ್ಲ, ಅರ್ಧಂಬರ್ಧ ಆಗ್ಯಾವ. ಅಂದ್ರೆ ಇಲ್ಲಿ ಈಗ ಈ ಸ್ಟೇಜಿನಾಗ ಏನಾಗ್ತಿರ್ತೈತಪ್ಪ ಅಂದ್ರೆ ಇವು ಒಂದನೇ ಸಬ್ಕಿನ ಫುಲ್ ಹಣ್ಣಾಗೈತಿ, ಅದು ಎರಡನೇದು ಬಿಳಿ ಹೊಡೆದೈತಲ್ಲ. ಇಂಥ ಸ್ಟೇಜಿನಾಗ ಗರ್ಭಧಾರಣೆ ಆಗಿರ್ತೈತಿ. ಬಟ್ ಈಗ ಏನು ಗರ್ಭಧಾರಣೆ ಆಗಿರ್ತೈತಲ್ಲ ಅಂದ್ರೆ ಹೂವು ಅದು ಡೆವಲಪ್ಮೆಂಟ್ ಆಗ್ತಿರ್ತೈತಿ. ಇಂಥ ಸ್ಟೇಜಿನಾಗ ಕಡ್ಡಿ ಅಂದ್ರೆ ಯಾರು ತೋಟದಾಗ ಕಡ್ಡಿ ಜಲ್ದಿ ಮೆಚುರಿಟಿ ಆಗ್ತೈತಿ ಅಂತ ತೋಟದಾಗ ಹೂ ಅಂದ್ರೆ ಜಲ್ದಿ ಕರಗಲ್ಲ. ಆದ ಕಾರಣ ಕಡ್ಡಿ ಮೆಚುರಿಟಿ ಕಡೆ ನಾವು ಜಾಸ್ತಿ ಫೋಕಸ್ ಕೊಡ್ಬೇಕಾಗ್ತೈತಿ. ಮತ್ತು ಕಡ್ಡಿ ಎಷ್ಟು ಜಲ್ದಿ ಮೆಚುರಿಟಿ ಆಗ್ತೈತಿ ಹೂನಾಟ ಚಂದ ಡೆವಲಪ್ಮೆಂಟ್ ಆಗ್ತೈತಿ. ಅಂದ್ರೆ ಸೈಡ್ ರೆಕ್ಕೆ ಏನಂತೀವಲ್ಲ ಅದು ಜಾಸ್ತಿ ಬರ್ಲಕ್ಕೂ ಅದು ಕಡ್ಡಿ ಮೆಚುರಿಟಿ ಮೇಲೆ ಡಿಪೆಂಡ್ ಆಗ್ತೈತಿ. ಆದ ಕಾರಣ ಈಗ ನಾವು ಕಡ್ಡಿ ಜಲ್ದಿ ಮೆಚುರಿಟಿ ಆಗ್ಬೇಕಂದ್ರೆ ಏನು ಮಾಡ್ಬೇಕು ಲೇಟ್ ಚಾಟ್ನಿ ಅಂದ್ರೆ ಅದ್ರ ಕಡೆ ಸ್ವಲ್ಪ ಲಕ್ಷ ಕೊಡೋಣ. ಮೊದಲು ಏನು ಮಾಡ್ರಿ, ಈಗ ಏನು ಹೊಸ ಚಿಗುರು ಬರ್ಲಾಕತ್ತಲ್ಲ, ಇಲ್ಲಿ ಬರ್ರಿ, ಇಲ್ಲಿ ಹೊಸ ಚಿಗುರು ಏನು ಬರ್ಲಾತ್ತಲ್ಲ ಈ ಸ್ಟೇಜ್ ಇದು ಈಗ ನೋಡ್ಬೋದು. ಇದು ಒಂದ್ ನೀವು ಈ ಸ್ಟೇಜ್ ಅಂದ್ರೆ ಚೋಟಿಗೆ ಏನು ಬರೋದ್ರೊಳಗೆ ನೀವು ಶೇಂಡಾ ಮೂರ್ ತೆಗೀರಿ. ಜೇರ್ ಕರ್ತ ಇದು ನೀವು ಜಾಸ್ತಿ ಉದ್ದ ಬಿಟ್ಕೋತ ಹೋದ್ರಿ ಅಂದ್ರೆ ಏನಾಗ್ತೈತಿ, ಹಿಂದಿದು ಏನ್ ಬಿಳಿ ಹೊಡ್ಕೋತ ಬಂದಿರ್ತೈತ್ಲ ಇದು ಹೆಂಗ್ ಉದ್ದ ಬೆಳಿತೈತಿ, ಇದು ಹೊಳ್ಳಿ ಬಿಳಿ ಹೊಡ್ಕೋತ ಬರೋದು ಅಲ್ಲೇ ಸ್ಟಾಪ್ ಆಗಿ ಕಡ್ಡಿ ರಿಟರ್ನ್ ಹಸಿರು ಹೊಡಿತೈತಿ. ಆದ ಕಾರಣ ನಮ್ಗೆ ಅಖಂಡ ಕಡ್ಡಿ ಬಿಳಿ ಹೊಡ್ಕೋತ ಬರ್ಬೇಕಂದ್ರ ಶೇಂಡಾ ಹೊಡಿಯೋದು ಅಷ್ಟ ಮಹತ್ವದ ಐತಿ. ಆದಷ್ಟು ಜಲ್ದಿ ಶೇಂಡಾ ಹೊಡ್ಕೋರಿ, ಕಡ್ಡಿನ್ಯಾಗ ಸ್ಟೋರೇಜ್ ಮಾಡ್ಕೊಂಡ್ ಹೋರಿ. ಕಡ್ಡಿ ಪೂರ್ಣ ಬಿಳಿ ಹೊಡಿತಕ ಶೇಂಡಾ ಉದ್ದ ಇಟ್ಕೊಂಡ್ ಹೋಲ ಅಂದ್ರ ಜಾಸ್ತಿ ಉದ್ದ ಬಿಡ್ಲಾಕ್ ಹೋಗ್ಬೇಡ್ರಿ. ಎರಡನೇದು ತೋಟದಾಗಿಂದ ಅಂದ್ರ ಒಂದ್ 3-4 ಬಟ್ಟ ಏನ್ ಕಡ್ಡಿಗಳು ಅದಾವಲ್ಲ ಇಲ್ಲಿ ಬರ್ರಿ, ಇವಾಗ ಇವ್ ತಳದಂದ್ ಒಂದ್ ಎರಡ್ ಎರಡು ಇವ್ ಅದಾವಲ್ಲ ಸ್ವಲ್ಪ ಕಡ್ಡಿಗೆ ಕಮ್ಮಿ ಮಾಡ್ಕೋರಿ. 3-4 ಬಟ್ ತಕ ಪೂರ್ಣ ಎಲಿ ತೆಗೆದ್ ಬಿಡ್ರಿ. ತಳದಂದ ತೆಗೆದ್ರಿ ಅಂದ್ರೆ ಸರಿಯಾಗಿ ಇದ್ದಂತ ಟೆಂಪ್ರೇಚರ್ ಮತ್ತು ಸರಿಯಾಗಿ ಗಾಳಿ ಆಡೋದ್ರಿಂದ ಕಡ್ಡಿ ಮೆಚುರಿಟಿ ಆಗ್ಲಕ್ಕ ಇದು ಕೂಡ ನಿಮ್ಗೆ ಹೆಲ್ಪ್ ಮಾಡ್ತೈತಿ. ಮೂರನೇದ ಈ ಟೈಮಿಗೆ ನೀರ್ ಅಂದ್ರೆ ಜಾಸ್ತಿ ಕೊಡ್ಲಾಕ್ ಹೋಗ್ಬೇಡ್ರಿ, ಆದಷ್ಟು ನೀರ್ ಕಮ್ಮಿನೇ ಕೊಡ್ತ ಬರ್ರಿ. ಯಾಕಂದ್ರೆ ಈಗ ಈ ಬಳ್ಳಿ ಜಾಸ್ತಿ ನೀರ್ ಕೇಳಲ್ಲ ಈಗ, ಆದ ಕಾರಣ ನೀರ್ ಜಾಸ್ತಿ ಕೊಡ್ಲಾಕ್ ಹೋಗ್ಬೇಡ್ರಿ. ನೀರ್ ಜಾಸ್ತಿ ಕೊಟ್ರು ಕಡ್ಡಿ ಮೆಚುರಿಟಿ ಆಗ್ಲಕ್ ತೊಂದ್ರೆ ಆಗ್ತೈತಿ ಮತ್ತೆ ಗರ್ಭಧಾರಣೆಗೂ ಕೂಡ ತೊಂದರೆ ಮಾಡ್ತೈತಿ.
ಮತ್ತು ಈಗ ಇಂಥ ಸ್ಟೇಜಿನಾಗ ನಾವು ಯಾವ ಔಷಧ ಹೊಡೆದ ಕಡ್ಡಿ ಚಲೋತ್ನಾಗೆ ಮ್ಯಾಚುರಿಟಿ ಮಾಡ್ಬೋದು ಮತ್ತು ಇದ್ದಂಥ ಕಣ್ಣಾಗ ಗರ್ಭಧಾರಣೆ ಸ್ಟ್ಯಾಂಡರ್ಡ್ ಆಗ್ಬೇಕಂದ್ರೆ ಯಾವ ಸ್ಪ್ರೇ ತಗೋಬೇಕು, ಅದ್ರ ಕಡೆ ಲಕ್ಷ ಕೊಡೋದಾದ್ರೆ ನಿಮ್ಗೆ ಮೂರು ಪ್ರಾಡಕ್ಟ್ ಭಾಳ ಇಂಪಾರ್ಟೆಂಟ್ ಅದಾವ. ಒಂದು ಕೇರೋಡು, ಇದು ಆನಂದ ಗ್ರೋ ಕೇರ್ ಕಂಪ್ನಿದವ್ರದ್ದು ಬರ್ತೈತಿ. ಎರಡನೇದ ಫೈಟೋಟ್ರಾನ್ ಕಂಪ್ನಿದವ್ರದ್ದು ತುಲಿಪ್, ಮೂರನೇದ ನಮ್ದು ಇತ್ರೇಲ್. ಇವು ಮೂರು ಸ್ಪ್ರೇ ಏನದಾವಲ್ಲ ಭಾಳ ಮಹತ್ವದ ಅದಾವ. ನಿಮ್ಗೆ ಕಡ್ಡಿ ಮ್ಯಾಚುರಿಟಿ ಆಗ್ಲಕ್ಕೂ ಹೆಲ್ಪ್ ಮಾಡ್ತಾವ ಮತ್ತು ಕಡ್ಡಿನ್ಯಾಗ ಇದ್ದಂತಹ ಗರ್ಭಧಾರಣೆ ಏನೈತಲ್ಲ ಅದು ಡೆವಲಪ್ಮೆಂಟ್ ಮಾಡ್ಕೊಂಡು ಹೋಲಕ್ಕೂ ನಿಮ್ಗೆ ಹೆಲ್ಪ್ ಮಾಡ್ತೈತಿ ಮತ್ತು ಶೇಂಡಾ ಸ್ಲೋ ಆಗ್ಲಕ್ಕೂ ಹೆಲ್ಪ್ ಮಾಡ್ತೈತಿ. ಆದ ಕಾರಣ ಇವು ಮೂರು ಸಿಂಪರಣೆ ನೀವು ಅಂದ್ರೆ 3-4, 3-4 ದಿನಕ್ಕೆ ಒಂದೊಂದು ಸ್ಪ್ರೇ ಹೊಡ್ಕೋತ ಹೋದ್ರೆ ಕಡ್ಡಿನ ಜಲ್ದಿ ಮೆಚುರಿಟಿ ಆಗ್ತೈತಿ, ಗರ್ಭಧಾರಣೆನೂ ಚಲೋ ಆಗ್ತೈತಿ. ಈಗ ಕೆ ರೋಡು ಯಾವ ಪ್ರಮಾಣದಾಗ ಹೊಡಿಯೋದು ಅದ್ರ ಕಡೆ ನೋಡೋದಾದ್ರೆ ಕೆ ರೋಡು ಎಕರೆಗೆ ಕೇವಲ 80 ಗ್ರಾಮ್. ಇದು CVD ಎಕ್ಸ್ಟ್ರಾಕ್ಟ್ದಿಂದ ತಕೊಂಡಂತ ಪೊಟ್ಯಾಶ್ ಐತಿ. ಇದು ನಿಮಗೆ ಮಾರ್ಕೆಟ್ನ್ಯಾಗ ಅಂದ್ರೆ ಅತಿ ಕಮ್ಮಿ ಇರ್ದಾಗ ಸಿಗ್ತೈತಿ, ಯಾವ ಕಂಪ್ನಿದವ್ರ ಕಡೆನೂ ಸಿಗಲ್ಲ. ಇದು ನಿಮಗೆ ಕೆ ರೋಡೋ ನೀವು ತಗೊಂಡ್ರೆ ಅಂತ ತಿಳ್ಕೊರಿ, ಕೇವಲ ಎಕರೆಗೆ 80 ಗ್ರಾಮ್ ತಗೊಂಡು ಸಿಂಪಲ್ ತಗೊಂಡ್ರೆ ಅಂತ ತಿಳ್ಕೊರಿ, ಕಡ್ಡಿ ಜಲ್ದಿ ಮೆಚುರಿಟಿ ಎಲ್ಲ ಹೆಲ್ಪ್ ಆಗ್ತೈತಿ. ಎರಡನೇದು ತುಲಿಪ್. ತುಲಿಪ್ ನೀವು ಹೊಡೆದ್ರೆ ಅಂತ ತಿಳ್ಕೊರಿ, ಕಡ್ಡಿ ಮೆಚುರಿಟಿ ಆಗ್ಲಕ್ಕೂ ಹೆಲ್ಪ್ ಆಗ್ತೈತಿ ಮತ್ತು ಕಡ್ಡ್ಯಾಗ ಗರ್ಭಧಾರಣೆನು ಡೆವಲಪ್ಮೆಂಟ್ ಚಲೋತ್ನಾಗೆ ಆಗ್ಲಕ್ಕ ಹೆಲ್ಪ್ ಮಾಡ್ತೈತಿ. ಆದ ಕಾರಣ ತುಲಿಪ್ ನೀವು ಎಕರೆ ಅಂದ್ರೆ 100 ಲೀಟರ್ ನೀರಿಗೆ 200 ml tulip ತಗೋರಿ, ಅದ್ರ ಕೂಡ 00 ಪನ್ನಾಸ್ 500 ಗ್ರಾಮ್ ಹಾಕಿ ಸಿಂಪರಣೆ ಕೊಟ್ರೆ ಅಂತ ತಿಳ್ಕೊರಿ, ಅದು ಕೂಡ ಗರ್ಭಧಾರಣೆ ಚೆನ್ನಾಗಿ ಆಗ್ಲಕ್ಕ ಮತ್ತು ಕಡ್ಡಿ ಮೆಚುರಿಟಿ ಆಗ್ಲಕ್ಕ ಹೆಲ್ಪ್ ಮಾಡ್ತೈತಿ. ಮೂರನೇದಾಗಿ ಕೊನೆಯದಾಗಿ ಇತ್ರೇಲ್. ಇತ್ರೇಲ್ 100 ಲೀಟರ್ಗೆ 40 ml ಇತ್ರೇಲ್ ತಗೋರಿ, 00 ಪನ್ನಾಸ್ 500 ಗ್ರಾಮ್ ತಗೋರಿ, ಇದೊಂದು ಸ್ಪ್ರೇ ಹೊಡೀರಿ. ಇವು ಮೂರು ಸ್ಪ್ರೇ ನೀವು 4-4 ದಿನಕ್ಕೆ ತಕೊಂಡ್ರಿ ಅಂತ ತಿಳ್ಕೊರಿ, ಕಡ್ಡಿ ಮ್ಯಾಚುರಿಟಿನೂ ಭಾಳ ಸ್ಪೀಡ್ ಆಗ್ತೈತಿ. ಕಣ್ಣಾಗಿದ್ದಂಥ ಗರ್ಭಧಾರಣೆ ಅಂದ್ರೆ ಏನು ಹೂವು ಇರ್ತೈತಲ್ಲ ಅದರದ ಸೈಡ್ ರೆಕ್ಕಿ ಡೆವಲಪ್ಮೆಂಟ್ ಮಾಡ ಆಲಕ್ಕೂ ಹೆಲ್ಪ್ ಮಾಡ್ತೈತಿ. ಅಕ್ಟೋಬರ್ನಾಗ ಹೋಗಿ ಕರ್ಗು ಸಮಸ್ಯೆನೂ ಕಡಿಮೆ ಆಗ್ತೈತಿ. ಇವು ಮೂರು ಸ್ಪ್ರೇ ದಯವಿಟ್ಟು ತಪ್ಪಸ್ಲಾಕ್ ಹೋಗ್ಬೇಡ್ರಿ. ಕೊನೆಯದಾಗಿ ಕೆಳಗಡೆ ಏನು ಮಾಡ್ರಿ, 00 ಪನ್ನಾಸ 5 ಕಿಲೋ, 00 ಪನ್ನಾಸ್ 5 ಕಿಲೋ, ಫಾಸ್ಫರಿಕ್ ಆಸಿಡ್ 2 kilo, magnesium sulphate 5 kilo ಡ್ರಿಪ್ನಾಗ ಕೊಡ್ರಿ. ಇದು ಕೂಡ ನಿಮ್ ಕಡ್ಡಿ ಮೆಚುರಿಟಿ ಎಲ್ಲ ಹೆಲ್ಪ್ ಮಾಡ್ತೈತಿ. ಒಂದ್ ರೌಂಡ್ ಪೊಟ್ಯಾಷಿಯಂ ಸೋನೈಟು ನೀವು ಒಂದು 5 kg ಡ್ರಿಪ್ನಾಗ ಕೊಡ್ಬೋದು. ಇದು ಕೂಡ ಕಡ್ಡಿ ಮೆಚುರಿಟಿ ಎಲ್ಲ ಹೆಲ್ಪ್ ಮಾಡ್ತೈತಿ. ಇಟ್ಟೇಳಿ ಇವತ್ತು ಈ ವಿಡಿಯೋ ಇಲ್ಲೇ ಮುಗಿಸ್ತೀನಿ. ಮತ್ತೆ ಮುಂದಿನ ವಿಡಿಯೋದಾಗ ಭೇಟಿ ಆಗೋಣ ಅಂತ. ನಮಸ್ಕಾರ.